ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಬ್ರಹ್ಮಕಮಲ ಗಿಡದಾಗ ಎಷ್ಟು ಎಲ್ಲ ಕಡೆ ಮಗ್ಗಿ ಹೆಂಗೆ ಬಿಟ್ಟೈತೆ ನೋಡ್ರಿ. ಗಿಡಕ್ಕನ ವಜ್ಜೆ ಆಗೈತಿ. ಆ ನಮನಿ ಬ್ರಹ್ಮಕಮಲದ ಹೂವಿನ ಗಿಡದಾಗ ಅಷ್ಟು ಮಗ್ಗಿಗಳು ಬಿಟ್ಟಾವ. ನಾಳೆ ಅಥವಾ ನಾಡ್ದು ಹೂವು ಅರಳಬಹುದು ಇವ. ನೋಡ್ರಿ, ಎಷ್ಟು ಎಣ್ಸಾಕತ್ರ ಎಣ್ಣೆ ಎಣ್ಸಾಕ ಲೆಕ್ಕ ಸಿಗುದಿಲ್ಲ ರೀ ಇವ. ಇಲ್ಲಂದ್ರೂ ಒಂದು 50ರ ಮ್ಯಾಲೆ ಮಗ್ಗಿ ಬಿಟ್ಟೈತ್ರಿ ಇದು. ನೋಡ್ರಿ, ನೋಡಾಕ ಎಷ್ಟು ಗಿಡ ತುಂಬ ಒಂಥರ ಇದು ಕಾಯಿ ಕಾಯಿ ಕೂತಂಗೆ ಆಗಿಬಿಟ್ಟೈತಿ. ಎಲೆ ಬಳ್ಳಿನೂ ಅಲ್ಲೇ ಐತ್ರಿ. ಎಲೆ ಬಳ್ಳಿ ಆತು ಒಂದು ಗಿಡಕ್ಕೆ ಹಬ್ಬಿಸ್ಬಿಟ್ಟೇವ್ರಿ. ಮ್ಯಾಲೆ ಎತ್ತರ ಹೋಗಿಬಿಟ್ಟೈತ್ರಿ ಇದು ಗಿಡ. ನೋಡ್ರಿ, ನೋಡಾಕ ಸಂಜೆ ಮುಂದೆ ಈಗ ಮಳೆ ಆತ್ರಿ. ಮಳೆ ಆಗಿ ಸ್ವಲ್ಪ ಎಲ್ಲ ಕಡೆ ಮಾಡ ಹಾಕಿಬಿಟ್ಟೈತಿ. ಈಗ ವಿಡಿಯೋ ಮಾಡ್ಕೊಂಡೇರಿ ನಾನು. ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ರ ಆತಂತೇಳಿ ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಇವು ಅದಾವ ಅಲ್ಲಿ ಗಿಡದಾಗ ಗಿಡದಾಗ ಮುಚ್ಕೊಂಡು ಬಿಟ್ಟೈತ್ರಿ. ಗಿಡಕ್ಕನ ಪಾಪ ವಜ್ಜದಂಗೆ ಆಗಿಬಿಟ್ಟೈತ್ರಿ. ಅಷ್ಟು ಬ್ರಹ್ಮಕಮಲದ ಮಗ್ಗಿಗಳು ಬಿಟ್ಟಾವ. ಇದು ಎಲೆ ಬಳ್ಳಿ ನೋಡ್ರಿ. ಎಲೆ ಬಳ್ಳಿನೂ ಅದ ಗಿಡಕ್ಕನ ಹಬ್ಸಿದೇವ್ರಿ ನಾವು. ಎಲೆ ಬಳ್ಳಿನೂ ಭಾಳ ಚಂದ, ಭಾಳ ಆರೋಗ್ಯವಾಗಿ ಎಷ್ಟು ಚಂದ ಬೆಳ್ಯಾಕತೈತಿ ನೋಡ್ರಿ. ಎಲೆ ಬಳ್ಳಿನೂ ಎಲೆನೂ ಭಾಳ ಚಲೋ ಬೆಳೆದಾವ ನೋಡ್ರಿ. ನೋಡಾಕ ನಾ ನೋಡಿದ್ರೆ ಗೊತ್ತಾಗ್ಬಿಡ್ತಾವ. ಈಗ ಮಳೆ ಆಗತೈತ್ರಲ್ಲ, ಮಳೆಗಾಗಿ ಎಲ್ಲ ಎಲೆ ಬಳ್ಳಿ ಎಲ್ಲ ಚಿಗತ್ ಬಿಟ್ಟೈತಿ. ಅದ ಗಿಡಕ್ಕನ ನಾವು ಬ್ರಹ್ಮಕಮಲದ ಗಿಡಕ್ಕನ ಎಲೆ ಬಳ್ಳಿನೂ ನಾವು ಹಬ್ಬಿಸಿ ಬಿಟ್ಟಿದೇವೆ ರೀ. ಹಿಂಗಾಗಿ ಎರಡು ಈಗ ಎಲೆ ಬಳ್ಳಿನೂ ಚಲೋ ಐತಿ, ಬ್ರಹ್ಮಕಮಲದ ಗಿಡನೂ ಎಷ್ಟು ಚಂದ ಮಗ್ಗಿ ಬಿಟ್ಟೈತ್ರಿ ಇದು. ಈಗ ನೋಡ್ರಿ, ಅದ ಇವತ್ತು ಸಂಜೆ ಮುಂದೆ ನಾನು ಹೊರಗೆ ಹೋಗಿದ್ದೆ ರೀ. ಹೊರಗೆ ಹಿತ್ತಲ್ದಾಗ ಹೋದಾಗ ನೋಡಿದೆ. ಅದಕ್ಕೆ ವಿಡಿಯೋ ಮಾಡಿಕೊಂಡು ನಿಮಗೂ ತೋರಿಸಿದ್ರ ಆತಂಥೇಳಿ ಎಲೆ ಬಳ್ಳಿದಾತು, ಬ್ರಹ್ಮಕಮಲದ ಗಿಡದ್ದಾತು, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ನಿಮ್ಮ ಬಳಿ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ, ಎಲೆ ಬಳ್ಳಿ ಎಷ್ಟು ಚಂದ ಐತಿ, ಎಷ್ಟು ಹಚ್ಚ ಹಸಿರಾಗಿ ಬೆಳೆದೈತ್ರಿ ಎಲೆ ಬಳ್ಳಿ. ಈಗ ಮಳೆಗಾಲದಾಗ ಎಷ್ಟು ಚಂದ ಬೆಳೆದೈತ್ರಿ. ಇಲ್ಲಕಂದ್ರೆ ಎಲೆ ಎಷ್ಟು ದೊಡ್ಡ ಆಗಂಗಿಲ್ಲ ರೀ ಇದು. ಸ್ವಲ್ಪ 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 ಸಣ್ಣವಾಗಿ ಅಷ್ಟಕ್ಕನ ಸ್ಟಾಪ್ ಆಗಿಬಿಡ್ತೈತ್ರಿ ಅದು. ಈಗ ಮಳೆ ಆಗಾನ ಎಷ್ಟು ಚಂದ ಬೆಳೆದೈತೆ ನೋಡ್ರಿ ಇದು ಎಲೆ ಬಳ್ಳಿ. ಇದು ಎಲೆ ನೋಡಾಕನು ಎಷ್ಟು ಚಂದ ಐತ್ರಿ, ತಿನ್ನಾಕನು ಭಾಳ ಭಾರಿ ಟೇಸ್ಟ್ ಐತ್ರಿ ಇದು. ಎಲೆ ಅಡಿಕೆ ಜೊತೆ ನಾವು ತಿನ್ನಾಕತ್ತೀವಿ ಅಂದ್ರೆ ಬಾಯಿ ಒಂಥರ ಘಮ್ ಅಂತೇಳಿ ವಾಸನೆ ಬರ್ತೈತ್ರಿ. ಇದು ಎಲೆ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ ಇದು. ನನ್ನ ಮಗ ಉಡುಪಿಗೆ ಸಾಲಿ ಕಲಿಯಾಕಿದ್ನಲ್ರಿ, ಅಲ್ಲಿಂದ ಗಿಡ ತೊಗೊಂಬಂದಿದ್ರಿ ಇದನ್ನು. ಅವಾಗ ಹಚ್ಚಿದ್ದು ಒಂದು 3 ವರ್ಷದ ಮ್ಯಾಲೆ ಆಯ್ತು ರೀ ಇದನ್ನು ಹಚ್ಚಿ. ಎಷ್ಟು ಚಂದ ಬೆಳೆದೈತ್ರಿ ಇದು ಎಲೆ. ಭಾರಿ ಖುಷಿ ಆಕತ್ರಿ ಇದನ್ನ ಎಲೆ ಬಳ್ಳಿ ನೋಡಾಕತ್ರ. ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋದ ನಿಮ್ಮಲ್ಲಿ ಸಿಗ್ತೇನೆ ರೀ.